ಈ ದಿನ ಅದ್ದೂರಿಯಾಗಿ ಮಹಾಬೋಧಿ ಸೊಸೈಟಿ ಗಾಂಧಿನಗರ ಬೆಂಗಳೂರಲ್ಲಿ ಆ, ಬಹಳ ಸಂಭ್ರಮಾಚರಣೆಯಿಂದ ಕಾರ್ಯಕ್ರಮ ನಡೀತಿದೆ. ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಆ, ನಮಸ್ಕಾರ ತಮಗೂ. ನಮೋ ಬುದ್ಧಾಯ. ನೋಡಿ, ಇವತ್ತು ಎರಡು ಸಾವಿರದ ಐನೂರ ಐವತ್ತೊಂಬತ್ತನೇ ದಿನದ ಒಂದು ನಮ್ಮ ಬುದ್ಧ ಜಯಂತಿ ಆಚರಣೆಯನ್ನ ಮಹಾಬೋಧಿ ಸೊಸೈಟಿ ಗಾಂಧಿನಗರದಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಮಾ- ಮಾಡ್ಲಾಗ್ತದೆ. ಸೊ ಇದಕ್ಕೆಲ್ಲಾನು ಉಪಾಸಕರು, ಉಪಾಸಕಿಯರು, ಎಲ್ಲ ಎಲ್ಲಾ ಧರ್ಮದವರು ಇಲ್ಲಿ ಇಂಥ ಅಂತವ್ರು ಅನ್ನ ಹಾಗಿಲ್ಲ, ಎಲ್ಲಾ ಧರ್ಮದವರು ಬಂದು ಇದರಲ್ಲಿ ಭಾಗವಹಿಸಿ ಬಹಳ ಸುಂದರವಾಗಿ ಈ ಕಾರ್ಯಕ್ರಮ ನಡೆಸ್ಕೊಂಡು ಬ- ಬರ್ತಾ ಇದ್ದೇವೆ ಬರ್ತಾ ಇದ್ದೇವೆ. So ಇಲ್ಲಿ ಈ ಎವರಿ ವರ್ಷ, ಪ್ರತಿ ವರ್ಷವೂ ಕೂಡ ನಡೀತಾನೆ ಬರ್ತದೆ. ಬುದ್ಧ ಜಯಂತಿನೇ ದಿನ ವರ್ಷ ವರ್ಷನೇ ಹೆಚ್ಚುತ್ತಾ ಬರ್ತಾ ಇದ್ದಾರೆ ಉಪಾಸಕರು, ಉಪಾಸಕರು ಎಲ್ಲರೂ. ಬಗ್ಗೆ ಅಂದ್ರೆ ಬುದ್ಧನ ಬಗ್ಗೆ ಬುದ್ಧನ ಬಗ್ಗೆ ತುಂಬಾ ಆಕರ್ಷಿತರಾಗಿ, ಬುದ್ಧ ಬಹಳ ಸರಳವಾಗಿ ಧರ್ಮವನ್ನ ನೀಡಿದರು. ಬುದ್ಧ ಸಂಘವನ್ನ ಮಾಡಿದ್ರು. ಧಮ್ಮ ಸಂಘವನ್ನ ಕಟ್ಟಿ ಎಲ್ಲಾ ಜನಗಳಿಗೂ, ಎಲ್ಲ ಎಲ್ಲ ಮನುಕುಲಕ್ಕೆ, ಇಡೀ ಮನುಕುಲಕ್ಕೆ, ಮನು ಜನಾಂಗಕ್ಕೆ ಒಳ್ಳೇದಾಗ್ಲಿ, ಕರುಣೆಯಿಂದ, ಮೈತ್ರಿಯಿಂದ, ಎಲ್ಲಾ ಜೀವಿಗಳಲ್ಲಿ ಮೈತ್ರಿ ಭಾವನೆ ಉಳ್ಳವರಾಗ್ಬೇಕು, ಯಾವ ಜೀವಿಗಳಿಗೂ ಹಿಂಸಿಸಬಾರ್ದು, ಅಹಿಂಸೆಯನ್ನ ಪ್ರತಿಪಾದನೆ ಮಾಡಿದಂತವರು ಮೊದಲಿಗರು ಭಗವಾನ್ ಬುದ್ಧರು. ಹೀಗಾಗಿ ನಾವು ಭಗವಾನ್ ಬುದ್ಧರ ಅನುಯಾಯಿಗಳಾಗಿ ಭಗವಾನ್ ಬುದ್ಧರ ಮಾರ್ಗದಲ್ಲಿ ಎಲ್ಲರೂ ನಡೀತಾ ಇದ್ದೀವಿ. ನಾವು ಕೂಡ ಇದನ್ನ ಎಲ್ಲ ತಾವು ಹೇಳಿದ ಹಾಗೆ ಯುವ ಯುವ ಜನತೆಗೆ ಯುವ ಜನತೆ ಇದನ್ನ ಬುದ್ಧನ ಮಾರ್ಗವನ್ನ ಕಂಡ್ಕೋಬೇಕು. ಬುದ್ಧನ ಮಾರ್ಗದಲ್ಲಿ ನಡೆದ್ರೆ ಅನೇಕ ದುಶ್ಚಟಗಳ, ಈಗಿನ ಪರಿಸ್ಥಿತಿಯಲ್ಲಿ ದುಶ್ಚಟಗಳಿಂದ ಒಳಗಾಗ್ತಿದ್ದಾರೆ, ನಾನಾ ತರ ದುಶ್- ದುಶ್ಚಟಗಳು. ಯಾಕೆಂದ್ರೆ ಪ್ರಪಂಚ ಬಹಳ ವಿಧ ವಿಧವಾದ ಬಣ್ಣದ ಲೋಕ ಆಗಿದೆ. ಬಣ್ಣ ಬಣ್ಣ ನ ಕಾಣ್ತಾ ಇರೋ ಲೋಕದಲ್ಲಿ ನಾವು ಬುದ್ಧ ಮಾರ್ಗದಲ್ಲಿ ನಡೆದ್ರೆ ನಮಗೆ ನಿಜವಾದ ಜ್ಞಾನ ಮಾರ್ಗ, ಜ್ಞಾನ ಜ್ಞಾನದ ಕಡೆ ನಡೆಯೋಕ್ಕೆ ಜನಕ್ಕೆ ಅವಕಾಶ ಆಗ್ತದೆ. ಯುವಕರಿಗೆ ತುಂಬಾ ಇದು ತುಂಬಾ ಉಪಯುಕ್ತವಾಗಿರುತ್ತದೆ.
ಸರ್, ಇಂಥ ಮಹಾಪುರುಷರು, ಇಂಥ ಪುಣ್ಯಾತ್ಮ ಭಗವಾನ್ ಬುದ್ಧರು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ರು ಬೇರೆ ದೇಶದಲ್ಲಿ ಪೂಜೆ ಮಾಡ್ತಾರೆ ಇಂಥ ಮಹಾಪುರುಷನ.
ಕನ್ನಡ ಇರಲಿ.
ನಮ್ಮ ಭಾರತ ದೇಶದಲ್ಲಿ ಇವ್ರು ಬುದ್ಧಿಸಂ ತಗೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ, ಅವ್ರನ್ನ ಪೂಜೆ ಮಾಡೋದಕ್ಕೂ ಯೋಗ್ಯತೆ ಇಲ್ಲ. ಏನೋ ಒಂದು ನೆಗೆಟಿವಿಟಿ. ಬೇರೆ ದೇಶದಲ್ಲಿ ನೋಡಿ, ಆ ಪುಣ್ಯಾತ್ಮನ ಎರಡು ಕೈ ಎತ್ತಿ ನಮಸ್ಕಾರ ಮಾಡ್ತಾರೆ, ಆ ಪೂಜೆ ಮಾಡ್ತಾರೆ. ನಮ್ಮ ಯುವಜನತೆಗೆ ಏನು ಬುದ್ಧಿನೇ ಬರಲ್ಲ. ಒಂದು ಅವ್ರ ಆಶೀರ್ವಾದ ಮಾಡಿ ಸರ್.
ನಿಜ ನಿಜ. ನಾವು ಆಶೀರ್ವಾದ ಮಾಡೋದಕ್ಕಿಂತ ಭಗವಾನ್ ಬುದ್ಧರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ. ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ.
ನೋಡಿ ಸರ್, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಅವ್ರೆಲ್ಲೇ ಕೆಲ್ಸಕ್ಕೆ ಹೋಗ್ಲಿ, ಆಚೆ ಹೋಗ್ಲಿ, ಎರಡು ಕೈ ಎತ್ತಿ ಮಹಾ ಭಗವಾನ್ ಮಹಾಬುದ್ಧರಿಗೆ ಕೈ ಎತ್ತಿ ನಮಸ್ಕಾರ ಮಾಡಿ ಆಚೆ ಹೋಗ್ತಾರೆ.
ಹೌದು, ಖಂಡಿತ. ಆ, ಹೌದು ಹೌದು,
ನಮ್ಮ ಯುವ ಜನತೆ, ನಮ್ಮ ಯಂಗ್ಸ್ಟರ್ಸ್, ನಮ್ಮ ಕರ್ನಾಟಕದ ಜನತೆ ಇವ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿನೇ ಇಲ್ಲ ಸರ್.
ನಿಜ.
ಆಸಕ್ತಿ ಬರೋ ತರ ಏನಾದ್ರು ಒಂದು ಹೇಳಿ ಸರ್.
ಇದೆ ಇದೆ. ಇದು ಆಸಕ್ತಿ ಬರೋದಕ್ಕೆ ನೋಡಿ ಸರ್, ಇಲ್ಲಿ ಈ ದೇಶದಲ್ಲಿ ಇಲ್ಲಿ ಇಲ್ಲ ಬುದ್ಧನ ತತ್ವ ಇಲ್ಲ ಅನ್ನೋದೇನೋ ಅಲ್ಲ, ಖಂಡಿತ ಅದು ಅಲ್ಲ. ಬುದ್ಧನ ತತ್ವ ಇದೆ. ಇಲ್ಲಿನ ಜನ ಕೂಡ ಅದನ್ನ ಆಚರಣೆಯಲ್ಲಿ ಮಾಡ್ತಾ ಇದ್ದಾರೆ.
ಸರ್, ಆಚರಣೆ ಇನ್ನೂ ಹೆಚ್ಚೆಚ್ಚಿಗೆ ಮಾಡ್ಬೇಕು.
ಹೆಚ್ಚೆಚ್ಚಿಗೆ ಮಾಡ್ಬೇಕು. ಅದು ಈಗೀಗ ಈ ದಿನಗಳಲ್ಲಿ ಯಾವಾಗ ಇದು ಈ ಜ- ಈ ದಿನಗಳಲ್ಲಿ ಎಷ್ಟು ಹೆಚ್ಚಾಗಿ ಅಹಿಂಸೆ ಹಿಂ- ಹಿಂಸೆಗೆ ಒಳ- ಒಳಗಾಗ್ತಾ ಇದೆಯೋ ಈ ನಮ್ಮ ಜಗತ್ತು, ಇದನ್ನ ಹೋಗಲಾಡಿಸೋದಕ್ಕೆ ಭಗವಾನ್ ಬುದ್ಧರ ಮಾರ್ಗ ಒಂದೇ. ಭಗವಾನ್ ಬುದ್ಧರ ತತ್ವಗಳು ಹೇಳಿರುವಂತಹ ಸರಳವಾದ ಮಾರ್ಗವನ್ನ ಅನುಸರಿಸೋದಕ್ಕೆ ಈಗೀಗ ನೀವು ಹೇಳ್ದಂಗೆ ಅದನ್ನ ಈಗೀಗ ಜನ ಅದನ್ನ ಕಂಡುಕೊಳ್ತಾ ಇದ್ದಾರೆ. ಹ್ಮ್?
ನೋಡಿ ಸರ್, ಇಷ್ಟು ಸಾವಿರಾರು ಜನ ಬಂದಿದ್ದಾರೆ. ಎಲ್ಲಿ ನೋಡಿದ್ರು ಜನ ಜನ ಜನ, ಬಹಳ ಖುಷಿ ಕೊಡುತ್ತೆ. ಈ ಒಂದು ಕಾರ್ಯಕ್ರಮ ನೋಡ್ತಾ ಇದೆ, ಇಷ್ಟು ಜನ ನೋಡ್ತಾ ಇದ್ದಾರೆ, ನಮ್ಗೆ ಏನ್ ಅನ್ಸುತ್ತೆ ಸರ್?
ನಿಜ. ಖಂಡಿತ ಸರ್, ಇದು ವರ್ಷ ವರ್ಷಕ್ಕೂ ನೋಡ್ತಾ ಇದ್ದಾಗ ನೋಡಿ, ಇವತ್ತು ಒಂಬತ್ತು ಸಾವಿರ ಜನಕ್ಕೆ ಇಲ್ಲಿ ನಾವು ಊಟ ನಮ್ಮ ಮಹಾಬೋಧಿ ಸೊಸೈಟಿಯಿಂದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲಾ ಬಿಕ್ಕುಗಳು, ಎಲ್ಲಾ ಆ ಡಿವೋಟಿಗಳು, ಎಲ್ಲ ಭಕ್ತರುಗಳು ಬರ್ತಾ ಇದಾರೆ, ಕಾಣಿಕೆಗಳನ್ನ ಕೊಡ್ತಾ ಇದ್ದಾರೆ, ದಾನವನ್ನ ನೀಡ್ತಾ ಇದ್ದಾರೆ. ಹೀಗಾಗಿ ಇದು ಜನಗಳಿಗೋಸ್ಕರ ಇರುವಂತ ಈ ಧರ್ಮ ಧರ್ಮ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಯಾರಿಗೂ ಇಂಥದ್ದು ಅನ್ನೋದೇನಿಲ್ಲ. ಯಾರು ಬೇಕಾದ್ರೂ ಈ ಧರ್ಮವನ್ನ ಪಾಲಿಸ್ಬೋದು, ಧರ್ಮದ ಮಾರ್ಗದಲ್ಲಿ ನಡಿಬೋದು. ಇದು ಎಲ್ಲರಿಗೂ ಒಂದೇ. ಏನು ಮಾನವ ಕುಲಕ್ಕೆ ಬಹಳ ಸೂಕ್ತವಾಗಿ ಹೇಳಿರುತ್ತದೆ. ಈ ಈ ಈ- ಈ ಜನಕ್ಕೆ, ಈ ಜನದಲ್ಲಿ ಮನುಕುಲ ಜನಕ್ಕೆ ತುಂಬಾ ಮುಕ್ತಿ ಮಾರ್ಗದಲ್ಲಿ ನಡೀಲಿ ಅನ್ನೋದನ್ನ, ಮುಕ್ತಿಯನ್ನು ಗಳಿಸೋದಕ್ಕೆ, ನಿಬ್ಬಾಣ ಪಾಲಿನಲ್ಲಿ ನಿಬ್ಬಾಣವನ್ನ ಗಳಿಸೋದಕ್ಕೆ ಎಲ್ಲರೂ ಇದರ ಸ- ಇದರ ಬಗ್ಗೆ ಗಮನ ಹರಿಸಿ ಹೋದ್ರೆ ಎಲ್ಲರಿಗೂ ಸುಖವಾಗ್ತದೆ ಅಂತ.
ಇದು ಪಂಚಶೀಲ ತತ್ವಗಳಿದೆಯಲ್ಲ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಪಂಚಶೀಲಗಳು ನೋಡ್ರಿ, ಇದು ಮನುಷ್ಯನನ್ನ ಪಂಚಶೀಲಗಳು ಅಂತಂದ್ರೆ ಮನುಷ್ಯನನ್ನ ಮುಕ್ತಿ ಮಾರ್ಗದಲ್ಲಿ ಕೊಂಡೊಯ್ಯುತ್ತದೆ. ನಾನು
Uh,
ಪ್ರಾಣ ಹತ್ಯೆ ಮಾಡುವುದರಿಂದ ವಿರತನಾಗುತ್ತೇನೆ, ನಾನು ಸುಳ್ಳು ಹೇಳುವುದರಿಂದ ವಿರತನಾಗುತ್ತೇನೆ, ಕಳ್ಳತನ ಮಾಡುವುದರಿಂದ ವಿರತನಾಗುತ್ತೇನೆ, ಮತ್ತೆ ತಾಯಿ ಏನು ಹೆಂಡ ಸಾರಿ ಮುಂತಾದ ಮಾದಕ ಪದಾರ್ಥಗಳಿಂದ ವಿಮುಕ್ತನಾಗಿರ್ತೇನೆ, ಮತ್ತೆ ವ್ಯಭಿಚಾರದಿಂದ ಹೊರತಾಗಿ ವಿಮುಕ್ತನಾಗಿರ್ತೇನೆ ಅನ್ನೋದು ಪಂಚಶೀಲಗಳು.
uh, to us and he uh, all our the travel agency problem and also on the occasion of Buddha Jayanti, he comes, he comes and is uh, wonderful.
ಇವು ಮನುಷ್ಯನಿಗೆ ಸುಖದಿಂದ ಸುಖವನ್ನು ನೀಡುತ್ತೆ.
I also one one
ಈ ಶೀಲಗಳನ್ನು ಆಚರಣೆ ಮಾಡಿದ್ರೆ ಅವನ ಜೀವನ ಬಹಳ ಸೊಗಸಾಗಿ ಸುಂದರವಾಗಿ ಅವನ ಮುಕ್ತಿ ಮಾರ್ಗದಲ್ಲಿ ನಡೆಯೋದಕ್ಕೆ ಸಂದೇಹವಿಲ್ಲ. ಭಗವಂತನ ಭಗವಾನ್ ಬುದ್ಧರು ಹೇಳಿದ್ರು ನಿಬ್ಬಾಣ, ನಿಬ್ಬಾಣ ಗಳಿಸಿದ್ರು ಮುಕ್ತಿ ಅಂತ ಹೇಳ್ತೀವಿ. ಮುಕ್ತಿನೇ ಗಳಿಸ್ಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮುಕ್ತಿಯನ್ನು ಗಳಿಸೋದೇ ಧ್ಯೇಯ, ಮನುಷ್ಯನ ಧ್ಯೇಯ ಅಂತ ಇರ್ತದೆ. ಅದು ಯಾವುದೇ ಮಾರ್ಗದಲ್ಲಿ ಇರ್ಲಿ, ಭಕ್ತಿ ಮಾರ್ಗ ಇರ್ಲಿ, ಜ್ಞಾನ ಮಾರ್ಗದಲ್ಲಿ ಇರ್ಲಿ, ರಾಜಮಾರ್ಗ ಇರ್ಲಿ, ಈ ಮಾರ್ಗದಲ್ಲಿ ಯಾವುದೇ ಮಾರ್ಗದಲ್ಲಿ ಹೋದ್ರೂ ಮುಕ್ತಿ ಕೊನೆ ಅಂತಿಮವಾಗಿರೋದು ಮುಕ್ತಿ. ಅದನ್ನ ಇಲ್ಲಿ ಏನಂತಾರೆ, ಅರ್ಹಂತರು ಅಂತ ಇಲ್ಲಿ ಬುದ್ಧ ಹೇಳಿದ್ರು. ಅರ್ಹಂತತ್ವ ಇದು ಉನ್ನತವಾದ ಮಟ್ಟಕ್ಕೆ ಆ ಗುರಿಯನ್ನು ಮನಸ್ಸನ್ನ ತೆಗೆದುಕೊಂಡು ಹೋಗುತ್ತೆ. ಆ ಗುರಿಯನ್ನು ಮುಟ್ಟಿದ್ರೆ ಮುಕ್ತ ಮುಕ್ತಿ ಆದರು ಅಂತ, ಮುಕ್ತಿಯನ್ನು ಗಳಿಸಿದ್ರು ಅಂತ. ಅವರಿಗೆ ಮುಂದಿನ ನೆಕ್ಸ್ಟ್ ಮುಂದೆ ಜನ್ಮ ಇಲ್ಲ ಅಂತ.
ಸರ್, ಎಲ್ಲೆಲ್ಲೋ ದೇವಸ್ಥಾನ ಹೋಗೋದು, ಗಂಟೆ ಬಾರಿಸೋದು, ಪೂಜೆ ಮಾಡೋದು, ಅದು ಮಾಡಿ ಅದು ಅವ್ರವ್ರು ಒಂದು ಶಾಂತಿ ನೆಮ್ಮದಿ ಬೇಕಂದ್ರೆ ಆ ದೊಡ್ಡ ಬುಕ್ ಓದಿಲ್ಲ ಡೈಲಿ ಬಂದು ಒಂದು ಹತ್ತು ನಿಮಿಷ ಕುತ್ಕೊಂಡು ನೆಗೆಟಿವಿಟಿನೇ ಹೊಟ್ಟೋಗ್ಬಿಡುತ್ತಲ್ಲ ಸರ್.
ಹೌದೌದು.
ಅದ್ರ ಬಗ್ಗೆ ಹೇಳಿ ಸರ್.
ನೋಡಿ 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 ನಿಮಗೆ ನಿಮಗೆ ಅಷ್ಟೊಂದು ಆಕರ್ಷಿತವಾಗಿ, ನಿಮಗೆ ಅಷ್ಟೊಂದು ಆ, ಸುಂದರವಾಗಿ ಇಷ್ಟು ಚೆನ್ನಾಗಿದೆಯಲ್ಲ ಅಂತ ನಿಮಗೆ ಅನ್ಸಿರ್ಬೇಕಾದ್ರೆ ಈ ಬಂದವರಿಗೂ ಕೂಡ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಆಕರ್ಷಿತ ಆಗುವುದ್ರಲ್ಲಿ ಸಂದೇಹವೇ ಇಲ್ಲ. ಇದನ್ನ ಬರ್ತಾ ಬರ್ತಾ ವರ್ಷ ವರ್ಷ ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಬರ್ತಾ ಇದ್ವಿ, ಇಷ್ಟು ಜನ ಇರ್ಲಿಲ್ಲ. ಈಗ ನೋಡ್ತಾ ಇದ್ರೆ ದಿನೇ ದಿನ ಇವತ್ತು ಒಂಬತ್ತು ಸಾವಿರ ಜನಕ್ಕೆ ಊಟ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಮಹಾಬೋಧಿ ಸೊಸೈಟಿ. ಹಾಗಾಗಿ ಮುಂದಿನ ವರ್ಷ ಬರ್ತಾರೆ, ಆ ವಾಲಂಟಿಯರ್ಗೆ ಅವರು ದಾನ ಕೊಡ್ತಾರೆ. ಬಂತೇಜಿಗಳಿಗೆ ದಾನ ಒಂದು ನೀಡಿ ಅವರಿಂದ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ನಿಮ್ಮ ಜೀವನವನ್ನ ಸುಗಮವಾಗಿರ್ಲಿ ಅಂತೆಲ್ಲ ಆಶೀರ್ವಾದ ತಕೊಂಡು ಮುಂದೆ ಎಲ್ಲದಕ್ಕೂ ಎಲ್ಲಾ ಕೆಲಸಗಳಿಗೂ ನಿಮ್ಗೆ ತೊಂದರೆ ಆಗದೆ ಎಲ್ಲವೂ ಸುಗಮವಾಗಿ ನಿಮ್ಮ ಕೆಲಸಗಳು ಸುಲಭವಾಗಿ ಈಡೇರ್ಲಿ, ಯಾವುದೇ ತೊಂದರೆ ಸಮಸ್ಯೆಗಳು ಬಾರದೆ ಸುಖವಾಗಿರ್ಲಿ ಅನ್ನೋದೇ ದೊಡ್ಡ ಆಶೀರ್ವಾದ ನಮಗೆ.
ಸರ್, ಒಟ್ಟಾರೆಯಾಗಿ ಸರ್, ಇಂಥ ಮಹಾಪುರುಷರು, ಇಂಥ ಪುಣ್ಯಾತ್ಮ ಭಗವಾನ್ ಮಹಾಬುದ್ಧರು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರೋದಕ್ಕೆ ತಾವು ಹಿರಿಯರು, ನಮ್ಗೆ ಏನ್ ಅನ್ಸ್ತದೆ ಹೇಳಿ ಸರ್.
ಹಾ ಹಾ. ಸರ್ ಹೇಳುವಂತದ್ದು ಸರ್, ಈಗ ನೋಡಿ, ಈ ಭಗವಾನ್ ಬುದ್ಧರು ಈ ದೇಶದಲ್ಲಿ ಜನ್ಮ ತಾಳಿದ್ರೆ ಈ ಜೀವಿಗಳ, ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಗಳ ಉದ್ಧಾರಕ್ಕೋಸ್ಕರ, ಈ ಜೀವಿಗಳ ಉದ್ಧಾರಕ್ಕಾಗಿ ಜೀವಿಗಳು ಅವರವರ ಕರ್ಮ ಫಲಕ್ಕನುಗುಣವಾಗಿ ಅವರು ಏನು ಒಳ್ಳೆ ಕೆಲಸ ಮಾಡ್ತಾರೋ ಆ ಅದು ಮುಂದಿನ ಜನ್ಮಕ್ಕೆ ಸಹಾಯಕವಾಗ್ತದೆ. ಇದು ಪುಣ್ಯ ಗಳಿಸೋದು. ಮನುಷ್ಯ ಹುಟ್ಟಿದ ಮೇಲೆ ಪುಣ್ಯವನ್ನು ಗಳಿಸಬೇಕು, ಧರ್ಮ ಮಾರ್ಗದಲ್ಲಿ ನಡಿಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು ಅನ್ನೋದೇ ಭಗವಾನ್ ಬುದ್ಧರ ಸಂದೇಶ. ಆ ಮಾರ್ಗದಲ್ಲಿ ನಡೆದು ಮುಕ್ತಿಯನ್ನು ಗಳಿಸಿ ಎಲ್ಲರೂ ತಮ್ಮ ತಮ್ಮ
Yeah, like that, providing Theravada Buddhist studies in
ತಮ್ಮ ತಮ್ಮ ಕರ್ತವ್ಯಗಳು, ತಮ್ಮ ತಮ್ಮ ಕೆಲಸಗಳಲ್ಲಿ ಅವರವರದೇ ಆದಂತ ಒಂದು ಕೆಲಸಗಳಲ್ಲಿ ಒಂದು ಸನ್ಮಾರ್ಗದಲ್ಲಿ ನಡೆದು ಅವರು ಆ ಮಾರ್ಗದಲ್ಲಿ ಮುಕ್ತಿಯನ್ನು ಕಂಡುಕೊಳ್ಳದೆ ಕಂಡ್ಕೊಬೇಕು ಅನ್ನೋದೇ ಬ- ಬುದ್ಧ ಭಗವಂತರ ಧ್ಯೇಯವಾಗಿತ್ತು.
on Pali of Buddha,
ಅವರು ಅದೇ ರೀತಿ ಧರ್ಮವನ್ನ ಆ, ಇಡೀ ಜಗತ್ತಿಗೆ ಕೊಟ್ಟು, ಇಡೀ ಮನುಕುಲಕ್ಕೆ, ಇಡೀ ಜೀವಿಗಳಿಗೆ, ಇಡೀ ಜೀವಿಗಳು ಸುಖವಾಗಿರ್ಲಿ, ಸಂತೋಷವಾಗಿರ್ಲಿ, ಆರೋಗ್ಯವಾಗಿರ್ಲಿ ಅನ್ನೋದೇ ಅವರ ಒಂದು ಸಂದೇಶ.
Then we have a lot of Mahabodhi Society and Mahabodhi Best in Mahabodhi Center.
Okay sir, thank you. ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮುನಿರಾಜಪ್ಪ ಅಂತ ಹೇಳಿ sir.
Thank you, Shiva.
Bengaluru.
Bengaluru Munirajappa. ನಾವು ಬೇಸಿಕಲಿ ಅಗ್ರಿಕಲ್ಚರ್ ವ್ಯವಸಾಯಗಾರರು. ಹಾಗಾಗಿ ನಾವು ಇಲ್ಲಿ ಬ- ಮೊದಲಿಂದ ನಾವು ಈ ಮ- ಬುದ್ಧನ ಫಾಲೋವರ್ ಆಗಿ ಮಾರ್ಗದಲ್ಲಿ ನಡೀತಾ ಇರೋದು ನಾವು.
Okay sir, thank you.
ಸಂತೋಷ ಇದೆ.